ನಮಸ್ಕಾರಗಳು ಭಾರತಮಯ ಮತ್ತು ಕನ್ನಡಮಯ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ, ಶ್ರೀ ರಾಮಕೃಷ್ಣ. ಸುಮಾರು ಬೀದರ್ನಿಂದ ಒಂದು 4 ಕಿಲೋಮೀಟ್ರಿಂದ 5 ಕಿಲೋಮೀಟರ್ ನೌಬಾದ್ನಲ್ಲಿ, ನೌಬಾದ್ನ ಭವಾನಿ ಮಂದಿರ ಹಿಂದ್ಗಡೆ ಹಾವಿದೆ ಅಂತೇಳಿ ಫೋನ್ ಮಾಡಿದ್ರು. ನೋಡ್ರಿ, ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ತೀನಿ. ಚರಂಡಿ ಕೆಳಗದ.
ಏ ಬಜ್ಜೆ ಕಡೆ ಬರ್ರಿ.
ನೀರು ತಗೋರ್ಪ.
ಓಹೋ,
ಆಮೇಲೆ ನೀರು ತಗೊಂಡು.
ಇದಕ್ಕೆ ಕನ್ನಡದಲ್ಲಿ ಆಭರಣ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತೇಳಿ, ಹಿಂದಿ ಒಳಗೆ ಆಭೂಷಿತ್ ಅಲಂಕೃತ ಅಂತೇಳಿ, ಇನ್ನೊಂದು ರೂಪ್ ಸುಂದರಿ ಅಂತ ಹೇಳಿ ಕರೀತಾರೆ.
ಕೈ ಮೇಲೆ ಹೊಡೆದು ನೋಡ್ರಿ.
ಒಂದು ಬಕೆಟ್ ನೀರು ತಗೋ.
ನೀರು ತಗೋ, ನೀರು ತಗೋ, ಬಕೆಟ್ ತಗೋ, ಬಕೆಟ್ ಬಕೆಟ್.
ಆಮೇಲೆ ಒಳ್ಳೆ ಬಕೆಟ್,
ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ, ವಿಷರಹಿತ ಹಾವು. ಕಚ್ಚಿದ್ರೂ ಯಾವುದೇ ರೀತಿ ಜೀವಕ್ಕೆ ಹಾನಿ ಇರಲ್ಲ. ಸ್ವಲ್ಪ ಬೇಗ ನೀರು ತಗೋ.
ಒಂದು ಬಕೆಟ್ ನೀರು ತರ್ರಿ.
ಇದಕ್ಕೆ ಕನ್ನಡದಲ್ಲಿ ಎರಡು ಹೆಸರು, ಒಂದು ಅಲಂಕೃತ, ಒಂದು ಆಭರಣ ಅಂತ ಹೇಳಿ. ಇವು ಜಾಸ್ತಿ ಏನದ ಅಕ್ಕಪಕ್ಕ ಇಟಂಗಿ, ಕೆಂಪು ಕಲ್ಲು, ಮಣ್ಣಿನ ಅಕ್ಕಪಕ್ಕನೇ ಮನೆ ಹತ್ರನೇ ಜಾಸ್ತಿ ವಾಸ ಆಗ್ತದೆ.
ಬಾಟಲ್ ಕೊಡು, ಬಾಟಲ್.
ಇದು ಚರಂಡಿ ಒಳಗೆ ಹೋಗಿನ ಸಲ ಸ್ವಲ್ಪ ಕ್ಲೀನ್ ಮಾಡ್ಲತ್ತೀನಿ. ಯಾರು ನಾಗರಾವ ಯಾರು ಅಂತ ಹೇಳ್ತಿರಲ್ಲ, ದೊಡ್ಡದ ಸೈಜು ದೊಡ್ಡದು ಹಂಗ ಹಿಂಗ ಅಂತ ಹೇಳ್ತಾರೆ.
ಕಿಲ್.
ಅದೇ ಅವ್ರಿಗೆ ಗೊತ್ತಿಲ್ಲ, ಕವರ್ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಕಾರಣ ಕಡೆ ಏನು ಮಾಡ್ತಾರೆ,
ಅವೆಲ್ಲ ಕೆಲವು ಹೇಳೋದು.
ಹಾವಿನ ಬಗ್ಗೆ ನಾಲೆಜ್ ಇಲ್ಲ. ಪಾಪ ನಿಮ್ದೇನು ತಪ್ಪಿಲ್ಲ. ಕಾರಣ ಏನಂತಂದ್ರೆ ವಿಶ್ವದ ನೋಡ್ರಿ, ಪ್ರಪಂಚದಾಗ 3000ರಿಂದ 3500 ಹಾವದ. ಮತ್ತು ಅದ್ರೊಳಗೆ ನಮ್ಮ ಭಾರತ ದೇಶದಾಗ ಇದ್ದಿಂದ 275 ಪ್ರಜಾತಿ, ಮತ್ತು ಅದ್ರೊಳಗೆ ವಿಷ ಇಲ್ಲದೆ 215, ಮತ್ತು ಅದ್ರೊಳಗೆ ವಿಷ ಇದ್ದಿಂದ 65ರಿಂದ 75%, ಮತ್ತು ಅದ್ರ ಟೋಟಲಿ ಸೀಸನ್ ತಕ್ಕಂಗೆ ಕಾಣಿಸೋ ಹಾವು ಅಂತಂದ್ರೆ ನಾಲ್ಕೇ. ಅವು ಯಾವುವು? ನಾಗರ ಹಾವು, ಕಟ್ಟು ಹಾವು, ಕೊಳಕು ಮಂಡ್ಲ, ಗರಗಸ ಮಂಡ್ಲ. ಇವು ನಾಲ್ಕೇ ಜಾಸ್ತಿ ಕಾಣಿಸ್ತಾವೆ. ಈ ಹಾವು ಭೀ ಕಾಣೋದು ನಾಲ್ಕು ಅಂತಂದ್ರೆ ಎಲ್ಲಿ ಅಂತಂದ್ರೆ ನಾಗರ ಕಾಮನ್ನಾಗಿ ಎಲ್ಲ ಕಡೆ ಕಾಣಿಸ್ತದೆ. ಕೊಳಕು ಮಂಡ್ಲ ಏನದ ಜಾಸ್ತಿ ಚಳಿಗಾಲ ಟೈಮ್ನಾಗ ಜಾಸ್ತಿ ಹೊರಗೆ ಬರ್ತಾವೆ. ಅದೇ ಎಲ್ಲಿ ಸೋಯಾ ಗಿಡ, ಹಸಿ ಹುಲ್ಲು, ಒಣ ಹುಲ್ಲು, ಪ್ಲಾವಿಡ್ ಇಂಥ ಜಾಗದಾಗ ಜಾಸ್ತಿ ವಾಸ ಆಗ್ತದೆ. ಮತ್ತು ಗರಗಸ ಮಂಡಲ ಏನದ ಮಲ್ಕಾಪುರ ಸೈಡು, ಅಷ್ಟೂರು ಸೈಡು ಜಾಸ್ತಿ ಕಾಣ್ಬರ್ತಾವೆ. ಬಟ್ ಈ ಲೋಕಲ್ನಾಗ ಇಲ್ಲಿ ಏರಿಯಾದಾಗ ಅಪರೂಪ ಕಾಣೋದು.
ಇದು ಯಾವ್ದು ಇದು?
ಮತ್ತು ಕಟ್ಟು ಹಾವೇನಂತಂದ್ರೆ, ಕಟ್ಟು ಹಾವು ಅಂದ್ರೆ ರಾತ್ರಿ ಮೂಮೆಂಟ್. ಇಲ್ಲೇ ಒಂದು, ಇಲ್ಲೇ ನೌಬದ್ನಾಗ ಹಿಡಿದು ಒಂದು ರಾತ್ರಿ ಇಲ್ಲೇನು ಅಕ್ಕಪಕ್ಕ ಯಾರ್ದು ಮನ್ಯಾಗ ಹಿಡ್ದೀವಿ.
ಅತ್ತಿ ಮನೆ. ಅತ್ತಿ ಮನೆ, ಅತ್ತಿ ಮನೆ.
ಹಾಂ, ನಮ್ಮ ತಂಗಿಯವ್ರ ಮನೆ.
ಹಾಂ, ಅವ್ರ ಮನೆಗೆ ಬಂದಿವಿ. ಕಟ್ಟು ಅದು ಜಾಸ್ತಿ ಮಳೆಗಾಲ ಟೈಮ್ನಾಗೆ ಹೊರಗೆ ಬರ್ತದೆ.
ಅದು ಭೀ ದೊಡ್ಡದೈತೆ ಅದು.
ಅದು ನಾಗರ ಹಾವಿನಕ್ಕಿಂತ 14 ಪಟ್ಟು ವಿಷಕಾರಿ.
ಏ
ಅದು ಸೈಲೆಂಟ್ ಕಿಲ್ಲರ್ ಅಂತಾರೆ. ಸೀದಾ ಬೆಡ್ಡಿನಾಗೆ ಬಂದು ಬೈಟ್ ಆಗ್ತದೆ. ಬಟ್ ಕಚ್ಚಿದ್ರೂ ಅದು ನಿಮಗೆ ಮೈಸೂಸ್ ಆಗಲ್ಲ, ಅಂದ್ರೆ ಗೊತ್ತಾಗಲ್ಲ ಅದು ಕಡ್ದ್ರು.
ಹಾಂ, ಬೆಡ್ಡಿನಾಗೆ ಹೊಡೋದು. ಹ್ಞೂ.
ಇದಕ್ಕೇನದಂದ್ರೆ ಆಭರಣ ಹಾವು ಅಂತಾರೆ. ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತೇಳಿ. ಮತ್ತು ಇನ್ನೊಂದು ಹೆಸರು ಅಂತ ರೂಪ್ ಸುಂದ್ರಿ, ವನ ಸುಂದ್ರಿನೂ ಅಂತೇಳಿ ಕರೀತಾರೆ.
ಇದು ಕೈ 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 ಕಡೆ ಹೊಂಟದ, ನಿಮ್ಮ ಕೈ ಕಡೆ ಹಿಡ್ದತ್ತಿಗೆನ.
ಇದು ಯಾವಾಗ ಕಚ್ತಂದ್ರೆ, ಇದಕ್ಕೆ ಏನಾರ ಒಂದು ಭಯ ಪಟ್ಟಾಗ, ಏನಾರ ಇದಕ್ಕೆ ತೊಂದರೆ ಆಯಿತು, ಬಾಡಿಗೆ ಏನಾರ ಹತ್ತಿತ್ತು ಪೆಟ್ಟಂದ್ರೆ ಆವಾಗ ಅಷ್ಟೇ ಕಚ್ತದೆ.
ಇದು ಎಷ್ಟು ತಿಂಗಳದ ಅಂದಾಜ?
ಇದು ಮಿನಿಮಮ್ ಒಂದು 3-4 ತಿಂಗಳು ಅದ ರೀ.
ಎಷ್ಟೇ ಅದಲ್ಲ?
ಒಂದು 5 ತಿಂಗಳು ಹಿಡ್ರಿ ಒಟ್ಟಾರೆ.
5 ತಿಂಗಳು. ಬಾಟಲ್ ಕೊಡಂತಾರೆ.
ಇಲ್ಲ, ಪಿಲ್ಲೋ ಕವರ್ ಅದು. ಹಂಗೆ ಕಂಟಿನ್ಯೂ ಇರಲೇ ಬಿಡಿ. ಸರಿ, ಯಾವಂತೂ ಇದರದ್ದೇ ಆದಂಥ ಒಂದು ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡ್ತೀನಿ.
ಬರ್ತಡೇ का ಹೋಯ್.
ವಿಡಿಯೋ ಮಾಡ್ತಾನ ಅಭಿ.
ಸರಿ, ಈಗ ತಾನೇ ನೌಬಾದ್ನಲ್ಲಿ ಹಿಡಿದಂತಹ ಈ ಆಭರಣವನ್ನು ಸುರಕ್ಷಿತವಾದಂತಹ ಅರಣ್ಯದಲ್ಲಿ, ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ. ಸರಿ, ಈ ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಮತ್ತು ನಮ್ಮ ನಿಮ್ಮ ಕರ್ತವ್ಯವಾದಂಥದ್ದು ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತನ ಮಿತ್ರರಾದಂಥ ಹಾವುಗಳನ್ನು ಮನುಷ್ಯನ ಕರ್ತವ್ಯ ಸಂರಕ್ಷಿಸಬೇಕು. ದಯವಿಟ್ಟು ಯಾರೂ ಹಾವುಗಳನ್ನು ಹೊಡೆಯೋಕೆ ಹೋಗ್ಬೇಡ್ರಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.